ಸಾಮಾನ್ಯವಾಗಿ ಬೆಳಗಿನ ಜಾವಗಳಲ್ಲಿ ನಡೆಯುವಂತಹ ಅಪಘಾತಗಳು ಅತ್ಯಂತ ಭೀಕರವಾಗಿರುತ್ತವೆ ಅನ್ನೋದನ್ನು ಈ ಅಪಘಾತಗಳನ್ನು ಕುರಿತು ಅಧ್ಯಯನ ಮಾಡಿದವರ ಮಾಹಿತಿ. ರಾತ್ರಿ ಹಾಗೂ ಬೆಳಗಿನ ಜಾವದ ಅಪಘಾತಗಳು ಯಾವಾಗಲೂ ಸ್ವಲ್ಪ ಭೀಕರ. ಕಾರಣ ಎರಡು, ಒಂದು ಡ್ರೈವರು ಅಥವಾ ಚಾಲಕರಿಗೆ ಕಂಟ್ರೋಲ್ಗಳು ಕಡಿಮೆ ಆಗತ್ತೆ, because ನಿದ್ದೆಯ ಸಮಯ ಮುಂಜಾನೆ. ಎರಡನೇದು, ಸಾವುಗಳು ಯಾಕೆ ಜಾಸ್ತಿ ಆಗತ್ತೆ ಅಂದರೆ ಜನ ಯಾವುದೇ ರೀತಿಯ ಎಚ್ಚರಿಕೆ ಇಲ್ಲದೆ ನಿದ್ರೆಗೆ ಜಾರ್ಬಿಟ್ಟಿರ್ತಾರೆ. ಹಾಗಾಗಿ ಇಂಪ್ಯಾಕ್ಟ್ ಅವ್ರಿಗೆ ಗೊತ್ತೂ ಆಗಲ್ಲ, ಏನು ತಿಳ್ಕೊಳಕ್ಕೆ ಮೊದಲೇ ಆಗೋಗಿರುತ್ತೆ. ಒಂದು ಕ್ಷಣದಲ್ಲಿ ಆಗೋಬಹುದಾದ ಘಟನೆ ಎಷ್ಟು ಕುಟುಂಬಗಳಿಗೀಗ ಸಮಸ್ಯೆ ತರುತ್ತೆ ಅನ್ನೋದು ಇನ್ನೊಂದು ಬಾರಿ ನೆನಪು. ಸಾಮಾನ್ಯವಾಗಿ ನಾವು ಆಕ್ಸಿಡೆಂಟ್ಸನ್ನು ನೋಡ್ತೀವಿ, ಮರ್ತೋಗ್ಬಿಡ್ತೀವಿ, ಸುಮ್ಮನಾಗ್ಬಿಡ್ತೀವಿ ಅಷ್ಟೇ. ಹಾಗಾಗಿ ಇದೊಂದು ಇನ್ನೊಂದು ಘಟನೆ. ಎಸ್,
ಸಂಕ್ರಾಂತಿ ಹಬ್ಬದ ದಿನವೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತಕ್ಕೀಡಾಗಿದೆ. ಬೆಳಗಾವಿಯ ಕಿತ್ತೂರಿನ ಸಮೀಪ ಅಂಬಡಗಟ್ಟಿ ಅಂತಕ್ಕಂಥ ಜಾಗದಲ್ಲಿ ನಾಯಿ ತಪ್ಪಿಸೋದಕ್ಕೆ ಹೋಗಿ ಮರಕ್ಕೆ ಗುದ್ದಿದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿದ್ದಂತಹ ಕಾರು.
ಏನು ಪುಣ್ಯಕ್ಕೆ ಅವ್ರ ಅದೃಷ್ಟ ಅಂತಿದ್ದಾರೆ ಪೊಲೀಸ್ನವರು ಮತ್ತು ಪ್ರತ್ಯಕ್ಷದರ್ಶಿಗಳೆಲ್ಲ ಹೇಳ್ತಾ ಇರೋದು, ಇದಕ್ಕಿಂತ ಇನ್ನೊಂದು ವಿಸ್ಮಯ ಮತ್ತು ಅದೃಷ್ಟ ಇಲ್ಲ ಅವ್ರು ಬದುಕಿರೋ ರೀತಿ ನೋಡ್ಬಿಟ್ರೆ ಅಂತ.
ಬದುಕಿದ್ದು
ಯಾರಿಗೂ ಹೇಳಿರಲಿಲ್ವಂತೆ, ಸರ್ಪ್ರೈಸ್ ಮಾಡೋಣ ಫ್ಯಾಮಿಲಿಗೆಲ್ಲ ಅಂತ. ನಿಯಂತ್ರಣ ತಪ್ಪಿದೆ, ವಿಪರೀತವಾಗಿ ವೇಗದಲ್ಲಿದ್ದಿದ್ದು ವಾಹನ ಸಿ ಸಿ ಟಿ ವಿ ಫುಟೇಜ್ಗಳಿಂದ ಗೊತ್ತಾಗ್ತಾ ಇದೆ. ಹಾಗಾಗಿ ಕಾರು ಒಂದು ಕಡೆಯಿಂದ ಇನ್ನೊಂದು ಕಡೆಯ ರಸ್ತೆಗೆ ಹೊರಟೋಗ್ಬಿಟ್ಟಿದೆ ಡಿವೈಡರ್ನ ದಾಟ್ಕೊಂಡು.
ಸಂಕ್ರಾಂತಿ ಹಬ್ಬದ ದಿನವೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತಕ್ಕೀಡಾಗಿದೆ. ಕಿತ್ತೂರಿನ ಅಂಬಡಗಟ್ಟಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತಕ್ಕೀಡಾಗಿದೆ. ಈ ಸಂದರ್ಭದಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಬೆನ್ನು ಮೂಳೆ ಮುರಿತವಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಬಹಳ ಭೀಕರವಾಗಿ ಗುದ್ದಿದೆ ಕಾರು.
ಭಾಳ ದೊಡ್ಡ ಗಾಯಗಳೇನೂ ಆಗಿರಲಿಕ್ಕಿಲ್ಲ. ಮತ್ತು ಕಾಲ್ಗೆ ಎಲ್ಲ ಮಂಡಿಗೋ ಕಾಲ್ಗೋ ಎಲ್ಲ ಒಂದು ಸ್ವಲ್ಪ ತೊಂದರೆ ಆಗಿದೆ, ಸರಿ ಹೋಗುತ್ತೆ ಎಲ್ಲ, ಒಂದು ವರ್ಷ ಆಗ್ಬೋದು, ಎಂಟು ತಿಂಗಳಾಗ್ಬೋದು, ಹತ್ತು ತಿಂಗಳಾಗ್ಬೋದು, ಪ್ರಶ್ನೆ ಬೇರೆ ಅಂತ ಹೇಳ್ತಿದ್ದಾರೆ ಪೊಲೀಸ್ನವರು. ಇದು ಇವತ್ತು ಭಾಳ ದೊಡ್ಡ ಸುದ್ದಿ ಬೆಳಗ್ಗೆನೆ.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆನ್ನಿನ ಎಲ್ ಒನ್ ಎಲ್ ಫೋರ್ ಮೂಳೆ ಮುರಿತವಾಗಿದೆ ಅಂತಕ್ಕಂಥದ್ದು ಈಗ ಸಿಟಿ ಸ್ಕ್ಯಾನ್ ರಿಪೋರ್ಟ್ನಲ್ಲಿ ಗೊತ್ತಾಗಿದೆ. ಎಲ್ ಒನ್ ಎಲ್ ಫೋರ್ ಬೆನ್ನು ಮೂಳೆ ಮುರಿತ ದೃಢಪಟ್ಟಿದೆ ಅಂತಕ್ಕಂಥದ್ದು.
ಎಕ್ಸ್ಟ್ರೀಮ್ಲಿ ಅಮೇಝಿಂಗ್ ಅದು, ಆ ಇಂಪ್ಯಾಕ್ಟ್ಗೆ ಬದುಕೊಂಡಿರೋದು.
ಬದುಕೊಂಡಿರೋದು
May be due to a modern ದೊಡ್ಡ ಗಾಡಿ ಆದ್ದರಿಂದ, ಭಾಳ ಖ್ಯಾತನಾಮ ಕಂಪನಿಗಳದ್ದು ದೊಡ್ಡ ದೊಡ್ಡ ಗಾಡಿ ಆಗಿರೋದ್ರಿಂದ ಅದು ಉಳ್ಕೊಂಡಿರ್ಬೋದೇನೋ ಅಂತ ಅನ್ಸುತ್ತೆ.
ಹಾಂ ಹಾಂ
ಇನ್ಯಾವ್ದಾದ್ರು ಗಾಡಿ ಆಗಿದ್ದರೆ ಹಾಗೆ ಸ್ಮ್ಯಾಶ್ ಆಗಿ ಅಪ್ಪಚ್ಚಿ ಆಗ್ಬಿಡ್ತಿತ್ತಲ್ಲ. ಅದು ಬದುಕಿರೋದು ದೊಡ್ಡ, ನಿಜವಾಗ್ಲೂ ಅದು ಸೆಕೆಂಡ್ ಲೈಫೇ, ಅನುಮಾನನೇ ಇಲ್ಲ.
ಓಕೆ.
ಬೆಂಗಳೂರಿನಿಂದ ಬೆಳಗಾವಿಗೆ ತೆರಳುತ್ತಾ ಇದ್ದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಕಾರಿಗೆ ನಾಯಿ ಒಂದೇನೋ ಅಡ್ಡ ಬಂತಂತೆ. ಅದನ್ನು ತಪ್ಪಿಸೋದಕ್ಕೆ ಹೋಗಿ ರಸ್ತೆ ಪಕ್ಕದಲ್ಲಿದ್ದಂತಹ ಒಂದು ಮರಕ್ಕೆ ಡಿಕ್ಕಿ ಹೊಡೆದಿದೆ ಕಾರು.
ಸಿ ಅಲ್ಟಿಮೇಟ್ಲಿ ಹಾಗಿರ್ಬೇಕದು.
ಬಟ್ ತುಂಬಾ ಜನರಿಗೆ ಇದೊಂದು ದೊಡ್ಡ ಲೆಸನ್ ಅಲ್ವಾ ಸರ್?
ಗೌರವದ ಸಂಕೇತ ಅನ್ನೋದು ಬೇರೆ. ಯಾವ್ದು ಯಾವ ಥರ ಲೆಸನ್?
ಈ ಕಾರ್ಗಳ ವಿಚಾರದಲ್ಲಿ ಬೆಳಗಿನ ಜಾವದಲ್ಲಿ ತುಂಬಾ ಸ್ಪೀಡಲ್ಲಿ ಒಂದು, ಹೌದು, ಒಂದು ಲೆಸನ್ ಅನ್ನೋ ರೀತಿ
ಪ್ರತಿ ಅಪಘಾತವಾದಾಗಲೂ ಈ ಮಾತುಗಳು ಕೇಳಿಬರುತ್ತವೆ, ಆಮೇಲೆ ಅದನ್ನು ನಾವು ಮರೀತೀವಿ ಅಷ್ಟೇ.
ಆ ಪಾಡಿಗೆ ಅದು ಹೋಗ್ತಾ ಇರತ್ತೆ ಅಪಘಾತಗಳ.
That is life ಆಗಿಬಿಟ್ಟಿದೆ ಈಗ ಸದ್ಯಕ್ಕೆ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಲತಾಣ ಎಕ್ಸ್ನಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಈಗ ಟ್ವೀಟ್ ಮಾಡಿದ್ದಾರೆ. ಟ್ವೀಟ್ ಅನ್ನು ಮಾಡಿದ್ದಾರೆ ಈಗ ಸಿಟಿ ರವಿ. ಶೀಘ್ರ ಗುಣಮುಖರಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುವೆ ಅಂದಿದ್ದಾರೆ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.